ಬೆಂಗಳೂರಿನ ಮಾಗಡಿ ರಸ್ತೆಯ ಅಂತಾರಾಷ್ಟ್ರೀಯ ಯುನಾನಿ ಆಸ್ಪತ್ರೆ ಕೊಟ್ಟಿಗೆಪಾಳ್ಯ ಬಸ್ ನಿಲ್ದಾಣದ ಬಳಿಯಲ್ಲಿ ಐದನೇ ವರ್ಷದ ಶ್ರೀರಾಮನವಮಿಯನ್ನು ಆಚರಿಸಲಾಯಿತು.
ಕರುನಾಡ ಕಾರ್ಮಿಕರ ವೇದಿಕೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾಗಿರುವ ಚಂದ್ರಗೌಡರು ಏನಿವತ್ತು ಕರುನಾಡ ಕಾರ್ಮಿಕರ ವೇದಿಕೆ ವತಿಯಿಂದ ಮಹಾಲಕ್ಷ್ಮಿ ಲೇಔಟು ಅಧ್ಯಕ್ಷ ಆಗಿರುವಂಥ ಮಂಜು ಅವರು ಇರ್ಬೋದು, ಮತ್ತು ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ ಸಿದ್ದು ಅವರು ಇರ್ಬೋದು, ಅವರ ಒಂದು ನೇತೃತ್ವದಲ್ಲಿ ಪ್ರತಿ ವರ್ಷವೂ ಹೀಗೆ ಶ್ರೀರಾಮನವಮಿ ಪ್ರಯುಕ್ತ ಕಾರ್ಮಿಕರಿಗೆ ಹಾಗೂ ಸಾರ್ವಜನಿಕರಿಗೆ ಮಜ್ಜಿಗೆ, ಪಾನಕ ಹಾಗೂ ಇನ್ನಿತರ ಇದೆಲ್ಲ ಕೊಡುವ ಒಂದು ಕೆಲಸ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಯಾಗಿರುವ ಸಿದ್ದರಾಜ್ ಅವರ ನೇತೃತ್ವದಲ್ಲಿ ಹಾಗೂ ಮಂಜುನಾಥ್ ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಶ್ರೀರಾಮನವಮಿಯನ್ನು ಇಂದು ಹಮ್ಮಿಕೊಂಡಿದ್ದಾರೆ. ಬಹಳ ವಿಜೃಂಭಣೆಯಿಂದ ಈ ಭಾಗದಲ್ಲಿ ಪ್ರತಿ ವರ್ಷನೂ ಕೂಡ ಇವರು ಆಚರಣೆ ಮಾಡ್ತಾರೆ. ಮತ್ತೆ ಕಾರ್ಮಿಕರಿಗೆ ಏನೇ ಒಂದು ಸಮಸ್ಯೆ ಆದಲ್ಲೂ ಅವ್ರಿಗೆ ಸ್ಪಂದಿಸಿ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇನ್ನೂ ಆ ತಾಯಿ ಭುವನೇಶ್ವರಿ ಹೆಚ್ಚಿಗೆ ಅವ್ರಿಗೆ ಶಕ್ತಿಯನ್ನ ಕೊಟ್ಟು ಕಾರ್ಮಿಕರ ಪರ, ನಾಡಿನ ಪರ, ಭಾಷೆ, ಜಲ ಅಂತ ಬಂದಾಗ ಹೋರಾಟ ಮಾಡುವಂತ ಶಕ್ತಿಯನ್ನ ಕೊಡ್ಲಿ.
ಈ ಸಂದರ್ಭದಲ್ಲಿ ಕರುನಾಡ ಕಾರ್ಮಿಕ ರಾಜ್ಯ ಅಧ್ಯಕ್ಷರಾದ ಚಂದ್ರುಗೌಡರವರು, ಮಹಿಳಾ ರಾಜ್ಯಾಧ್ಯಕ್ಷರಾದ ಮಂಜುಳಾ ಗೌಡರವರು, ಬೆಂಗಳೂರು ಅಧ್ಯಕ್ಷರಾದ ಸಿದ್ದರಾಜು, ಲಾಯರ್ ಮಂಜುನಾಥ್, ಸಾಮಾಜಿಕ ಹೋರಾಟಗಾರರಾದ ಜಯಣ್ಣ, ತೇಜುರಾಮ ಶೆಟ್ಟಿ ಹಾಗೂ ಜನಸಂಘ ವಿಕಾಸ ಸಂಘಟನೆ ರಾಜ್ಯಾಧ್ಯಕ್ಷರು, ಐಸಿಎ ಟೆನ್ ಟಿವಿ ನ್ಯೂಸ್ ಸಂಪಾದಕರಾದ ಶಿವರಾಜ್ರವರು ಇನ್ನು ಮುಂತಾದವರು ಭಾಗಿಯಾಗಿ ಸಾವಿರಾರು ನೆರೆದಿದ್ದ ಜನರಿಗೆ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಹಂಚಿ ಅಂತಿಮಗೊಳಿಸಿದರು.
ಆ, ಇದೇ ಸಂದರ್ಭದಲ್ಲಿ ಇದು ಬೆಂಗಳೂರಿನ ಮಾಗಡಿ ರಸ್ತೆ ಕೊಟ್ಟಿಗೆಪಾಳ್ಯದಲ್ಲಿ ಯುನಾನಿ ಹಾಸ್ಪಿಟಲ್ ಬಳಿಯಲ್ಲಿ ನಡೆದಿರುವಂಥ ಒಂದು ಆ, ಈ ಒಂದು ಆ, ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಎಲ್ಲ ಜನರು ಕೂಡ ಸೇರಿ ಬಂದು ಆ, ಏನು ಆ, ಪಾನಕ, ಮಜ್ಜಿಗೆ ಮತ್ತು ಫಲಾರ ಏನು ಏನು ಮಾಡ್ತೀವೋ ಅದೆಲ್ಲವನ್ನು ಕೂಡ ಸೇವನೆ ಮಾಡ್ತಾ ಇರತಕ್ಕಂಥ ಜನಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಸೇರಿ ಇದನ್ನೆಲ್ಲವನ್ನು ಪ್ರಿಪೇರ್ ಮಾಡೋದಕ್ಕೆ.
ಕರುನಾಡ ಕಾರ್ಮಿಕರ ವೇದಿಕೆಯಿಂದ ಪ್ರತಿ ವರ್ಷ ಇದು ಐದನೇ ವರ್ಷ ಅನ್ಸುತ್ತೆ. ಮಂಜು ಸರ್ ಅವರು ಮಹಾಲಕ್ಷ್ಮಿ ಲೇಔಟ್ ಭಾಗದಿಂದ ಇಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಪಾನ್ಕ, ಕೋಸಂಬರಿ ಹಾಗೂ ಇದನ್ನ ಹಂಚ್ತಾ ಇದ್ದಾರೆ ಕಾರ್ಮಿಕರಿಗೆ ಹಾಗೂ ಜನಸಾಮಾನ್ಯರಿಗೆ. ಬೇಸಿಗೆ ಬೇಸಿಗೆಯಲ್ಲಿ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನೋಡಿ, ಜನಸಾಗರ ಹರಿದು ಬರ್ತಾ ಇದೆ. ಇದೇ ರೀತಿ ಇವರ ಸೇವೆ ನಿತ್ಯ ನಿರಂತರ.